ವಕ್ಫ್ ತಿದ್ದುಪಡಿ ಮಸೂದೆ, ಮತಾಂತರ ವಿರೋಧಿ ಕಾನೂನುಗಳಿಗೆ Congress ತನ್ನ ವಿರೋಧವನ್ನ ಪುನರುಚ್ಚರಿಸಿದೆ. ಕೇಂದ್ರದ ವಿದೇಶಾಂಗ ನೀತಿಯನ್ನ ದುರ್ಬಲ ಅಂತ ಅದು ಕರೆದಿದೆ. ಮತಾಂತರ ವಿರೋಧಿ ಕಾನೂನುಗಳು ಮತ್ತು ವಕ್ಫ್ ಮಂಡಳಿ ಕಾನೂನಿಗೆ ತಿದ್ದುಪಡಿ ಮಾಡಿರುವುದು ಬಿಜೆಪಿಯ ಧ್ರುವೀಕರಣದ ತಂತ್ರದ ಭಾಗವಾಗಿದೆ ಅಂತ Congress ತನ್ನ ನಿರ್ಣಯವೊಂದರಲ್ಲಿ ಟೀಕಿಸಿದೆ. ಬಿಜೆಪಿ ಸರ್ಕಾರದ ವಿದೇಶಾಂಗ ನೀತಿ ಸ್ವೀಕಾರಾರ್ಹವಲ್ಲ ಅಂತ ಅದು ಹೇಳಿದೆ. ಮಂಗಳವಾರ ಅಹಮದಾಬಾದ್ನಲ್ಲಿ ನಡೆದ Congress ಕಾರ್ಯಕಾರಿ ಸಮಿತಿ ಅಂದರೆ ಸಿಡಬ್ಲ್ಯೂಸಿ ಸಭೆಯಲ್ಲಿ ಈ ಕುರಿತು ನಿರ್ಣಯ ಕೈಗೊಳ್ಳಲಾಗಿದೆ. ಧರ್ಮ, ಭಾಷೆ, ಜಾತಿ ಆಧಾರಿತ ಮತ್ತು ಪ್ರಾದೇಶಿಕ ವಿಭಜನೆಗಳ ರಾಜಕೀಯದ ವಿರುದ್ಧ ಹೋರಾಡಲು Congress ಸದಾ ಬದ್ಧವಾಗಿದೆ ಅಂತ ಹೇಳಿದೆ. ನಾವು ಭಾರತವನ್ನ ವಿಭಜಿಸಲು ಬಿಡೋದಿಲ್ಲ ಅಥವಾ ವಿಭಜಿಸಲು ಪ್ರಯತ್ನಿಸೋರು ಅದರಲ್ಲಿ ಯಶಸ್ವಿಯಾಗೋಕೆ ಬಿಡೋದಿಲ್ಲ. ದ್ವೇಷ ಬಿಡಿ ಮತ್ತು ಭಾರತವನ್ನ ಒಗ್ಗೂಡಿಸಿ ಎಂಬ ನಮ್ಮ ಮಾರ್ಗ ಸ್ಪಷ್ಟವಿದೆ ಅಂತ Congress ಹೇಳಿದೆ. ಭಾರತ ಮತ್ತು ಅಮೆರಿಕ ನಡುವಿನ ನಿಕಟ ಸಂಬಂಧಗಳನ್ನ Congress ಬಲವಾಗಿ ಪ್ರತಿಪಾದಿಸುತ್ತೆ ಅಂತ ಅದು ಹೇಳಿದೆ. ಆದರೆ ಭಾರತದ ರಾಷ್ಟ್ರೀಯ ಹಿತಾಸಕ್ತಿಗಳನ್ನ ಹಾಳು ಮಾಡೋದಕ್ಕೆ ಎಂದಿಗೂ ಅವಕಾಶ ಕೊಡೋದಿಲ್ಲ ಅಂತ ಹೇಳಿದೆ. ವಿದೇಶಾಂಗ ನೀತಿಯ ರಂಗದಲ್ಲಿ ಒಂದು ನಿರ್ಣಯ ಹೀಗೆ ಹೇಳಿದೆ. ಪ್ರಧಾನಿ ಅಮೆರಿಕ ಭೇಟಿ ವೇಳೆ ಅವರ ಸಮ್ಮುಖದಲ್ಲಿ ನಮ್ಮನ್ನ ಸಾರ್ವಜನಿಕವಾಗಿ ಅವಮಾನಿಸಲಾಯಿತು ಮತ್ತು ನಮ್ಮ ದೇಶವನ್ನ ಸುಂಕದ ವಿಷಯವಾಗಿ ದೂಷಿಸಲಾಯಿತು. ಭಾರತೀಯ ವಲಸಿಗರನ್ನ ಪ್ರಾಣಿಗಳಂತೆ ನಡೆಸಿಕೊಳ್ಳಲಾಯಿತು ಮತ್ತು ಅಮೆರಿಕದಿಂದ ಸರಪಳಿಗಳು ಮತ್ತು ಕೈಕೋಳಗಳಲ್ಲಿ ಗಡಿಪಾರು ಮಾಡಲಾಯಿತು. ದುರದೃಷ್ಟವಶಾತ್ ವಿದೇಶಾಂಗ ಸಚಿವರು ಕೂಡ ಸಂಸತ್ತಿನಲ್ಲಿ ಅಮೆರಿಕ ನಮ್ಮ ವಲಸಿಗರ ಮೇಲೆ ನಡೆಸಿದ ಈ ಅಮಾನವೀಯ ವರ್ತನೆಯನ್ನ ಸಮರ್ಥನೆ ಮಾಡಿಕೊಂಡ್ರು ಅಂತ ಒಂದು ನಿರ್ಣಯದಲ್ಲಿ ಹೇಳಲಾಗಿದೆ. ಅಮೆರಿಕ ಭಾರತದ ಮೇಲೆ ಹೇರಿರುವ ಪ್ರತಿಸುಂಕ ಭಾರತದ ವಿದೇಶಿ ವ್ಯಾಪಾರದ ಮೇಲೆ ತೀವ್ರ ಪರಿಣಾಮ ಬೀರುತ್ತೆ. ಮತ್ತೊಂದು ಕಡೆ ಅಮೆರಿಕ ಕೃಷಿ, ಮದ್ಯಪಾನ ಪಾನೀಯಗಳು, ಆಟೋಮೊಬೈಲ್ಗಳು ಮತ್ತು ಔಷಧೀಯ ವಸ್ತುಗಳಂತಹ ಕ್ಷೇತ್ರಗಳಲ್ಲಿ ಅಮೆರಿಕದ ಸರಕುಗಳ ಮೇಲಿನ ಆಮದು ಸುಂಕವನ್ನ ಕಡಿಮೆ ಮಾಡೋಕೆ ಒತ್ತಾಯಿಸ್ತಾ ಇದೆ. ಇದು ಭಾರತೀಯ ರೈತರಿಗೆ ಮಾತ್ರವಲ್ಲದೆ ನಮ್ಮ ದೇಶೀಯ ಆಟೋಮೊಬೈಲ್ ಮತ್ತು ಔಷಧೀಯ ಕೈಗಾರಿಕೆಗಳಿಗೂ ಗಂಭೀರ ಹೊಡೆತ ನೀಡುತ್ತೆ ಅಂತ ನಿರ್ಣಯ ಹೇಳಿದೆ. ಪೂರ್ವ ಲಡಾಖ್ನಲ್ಲಿ ಚೀನಾ ಎರಡು ಸಾವಿರ ಚದರ ಕಿಲೋಮೀಟರ್ ಭಾರತೀಯ ಭೂಪ್ರದೇಶವನ್ನ ಆಕ್ರಮಿಸಿಕೊಂಡಿರುವುದನ್ನ ಮತ್ತೊಂದು ನಿರ್ಣಯದಲ್ಲಿ ಉಲ್ಲೇಖಿಸಲಾಗಿದೆ. ಬರೀ ಮಾತಿನ ಮೇಲೆ ನಿಂತಿರುವ ಬಿಜೆಪಿ ಸರ್ಕಾರ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರ ಮೊದಲು ಇದ್ದ ಯಥಾಸ್ಥಿತಿಗೆ ಮರಳೋಕೆ ಸಂಪೂರ್ಣವಾಗಿ ವಿಫಲವಾಗಿದೆ. ಬ್ರಹ್ಮಪುತ್ರ ನದಿಗೆ ಚೀನಾ ವಿಶ್ವದ ಅತಿದೊಡ್ಡ ಅಣೆಕಟ್ಟು ನಿರ್ಮಿಸಲಿರೋದು ಅಸ್ಸಾಂ ಮತ್ತು ಇತರ ಈಶಾನ್ಯ ರಾಜ್ಯಗಳಿಗೆ ಆತಂಕಕಾರಿ ಬೆಳವಣಿಗೆಯಾಗಿದೆ ಅಂತ ನಿರ್ಣಯದಲ್ಲಿ ಹೇಳಲಾಗಿದೆ. ಫೆಲೆಸ್ತೀನ್ ಇಸ್ರೇಲ್ ಸಂಘರ್ಷದಲ್ಲಿ ದೊಡ್ಡ ಪ್ರಮಾಣದ ಮಾನವೀಯ ದುರಂತ, ಬಾಂಬ್ ದಾಳಿ ಮತ್ತು ಸಾವಿರಾರು ಅಮಾಯಕರ ಸಾವುಗಳು ಮತ್ತು ಈ ಪ್ರಮುಖ ಅಂತಾರಾಷ್ಟ್ರೀಯ ಬೆಳವಣಿಗೆಗಳ ಬಗ್ಗೆ ಬದ್ಧತೆ ಇಲ್ಲದ ಮೌನ ದೀರ್ಘಕಾಲದಿಂದ ಪಾಲಿಸಿಕೊಂಡು ಬಂದಿದ್ದ ರಾಜತಾಂತ್ರಿಕ ತತ್ವಗಳನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸತ್ತೆ ಅಂತ ನಿರ್ಣಯ ಹೇಳಿದೆ. ದಲಿತರು, ಆದಿವಾಸಿಗಳು ಮತ್ತು ಹಿಂದುಳಿದ ವರ್ಗಗಳ ವಿರುದ್ಧ ನಡೆದ ದೌರ್ಜನ್ಯಗಳ ಬಗ್ಗೆ ನಿರ್ಣಯವೊಂದರಲ್ಲಿ ತೀವ್ರ ಆತಂಕ ವ್ಯಕ್ತಪಡಿಸಲಾಗಿದೆ. ಆಡಳಿತ ಪಕ್ಷದ ನಾಯಕರು ಸ್ವತಃ ಇಂತಹ ಹಲವಾರು ದೌರ್ಜನ್ಯಗಳಲ್ಲಿ ಭಾಗಿಯಾಗಿದ್ದಾರೆ ಅಂತ ಕಂಡುಬಂದಿದೆ. Congress ಜಾರಿಗೆ ತಂದ ಪ್ರಗತಿಪರ ಕಾನೂನುಗಳಾದ ಪರಿಶಿಷ್ಟ ಪ್ರದೇಶಗಳಿಗೆ ಪಂಚಾಯತ್ ವಿಸ್ತರಣೆ ಕಾಯ್ದೆ ಅಂದ್ರೆ ಪಿಇಎಸ್ಎ ನೈನ್ಟೀನ್ ನೈನ್ಟಿ ಸಿಕ್ಸ್, ಅರಣ್ಯ ಹಕ್ಕುಗಳ ಕಾಯ್ದೆ ಎರಡ್ ಸಾವಿರದ ಆರನ್ನ ಉದ್ದೇಶಪೂರ್ವಕವಾಗಿ ದುರ್ಬಲಗೊಳಿಸಲಾಗ್ತಾ ಇದೆ. ಬುಡಕಟ್ಟು ಸಮುದಾಯಗಳ ವಿಶೇಷ ಹಕ್ಕುಗಳು, ಸಾಂಸ್ಕೃತಿಕ ಗುರುತು, ಸಂಪ್ರದಾಯಗಳು ಮತ್ತು ಜೀವನ ವಿಧಾನವನ್ನು ರಕ್ಷಿಸುವ ಐದನೇ ಮತ್ತು ಆರನೇ ಶೆಡ್ಯೂಲ್ ಅಡಿಯಲ್ಲಿ ಸಾಂವಿಧಾನಿಕ ನಿಬಂಧನೆಗಳನ್ನ ವ್ಯವಸ್ಥಿತವಾಗಿ ನಾಶಪಡಿಸಲಾಗ್ತಿದೆ ಅಂತ ನಿರ್ಣಯ ಉಲ್ಲೇಖಿಸಿದೆ. ಸ್ವಾತಂತ್ರ್ಯದ ಎಪ್ಪತ್ತೈದು ವರ್ಷಗಳ ನಂತರ ಬಿಜೆಪಿ ಸರ್ಕಾರ ಹೆಚ್ಚಿನ ಹಣದುಬ್ಬರ, ನಿರುದ್ಯೋಗ, ಭಾರೀ ಆರ್ಥಿಕ ಅಸಮಾನತೆ, ದ್ವೇಷಪೂರಿತ ಧ್ರುವೀಕರಣಗಳ ಮೂಲಕ ಜನರಿಗೆ ಗಂಭೀರ ಅನ್ಯಾಯ ಮಾಡಿದೆ. ನಮ್ಮ ಪ್ರಜಾಪ್ರಭುತ್ವದ ಆತ್ಮವಾಗಿರುವ ಸಂವಿಧಾನ ಅಧಿಕಾರದಲ್ಲಿರೋರ ನೇರ ದಾಳಿಗೆ ಒಳಗಾಗಿದೆ. ಹೇಗಾದ್ರೂ ಅಧಿಕಾರವನ್ನ ಉಳಿಸಿಕೊಳ್ಳುವ ಉದ್ದೇಶದಿಂದ ಮಾತ್ರವೇ ಇದನ್ನ ಮಾಡಲಾಗ್ತಿದೆ ಅಂತ Congress ತನ್ನ ನಿರ್ಣಯದಲ್ಲಿ ಆರೋಪಿಸಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.